ಹಿಂದೂ ಧರ್ಮದಲ್ಲಿ ಗೋಪೂಜೆಯನ್ನು ಮಾಡುವಂಥದ್ದು ಸನಾತನ ಕಾಲದಿಂದಲೂ ಬಂದಿರತಕ್ಕಂಥ ಒಂದು ಸಂಪ್ರದಾಯ ಆಗಿದೆ. ಹಾಗಾಗಿ ಮಾತೆಯರು ಗೋಮಾತೆಗೆ ಪೂಜೆ ಮಾಡಿ ಆ ಒಂದು ಸೀರೆಯನ್ನು ಆ ಒಂದು ಗೋವಿಗೆ ಮೇಲೆ ಸಮರ್ಪಣೆ ಮಾಡಿ ಪಾದಗಳಿಗೆ ಕುಂಕುಮ ಅರಿಶಿಣ ಇಟ್ಟು ಹೂವನ್ನು ಇಟ್ಟು ಪೂಜೆ ಮಾಡುವಂತಹ ಒಂದು ಪದ್ಧತಿ ನಮ್ಮ ಸನಾತನ ಧರ್ಮದಿಂದ ರೂಢಿ ಹಾಕ್ಕೊಂಡು ಬಂದಿದೆ. ಹಾಗಾಗಿ ಮಾಡ್ತಿದ್ದಾರೆ. ಇದೆಲ್ಲ ಎಲ್ಲಿ ನಡೀತಿದೆ ಅನ್ನೋದು ಒಂದು ಪ್ರಶ್ನೆ. ಹಾಗಾಗಿ ನೋಡೋಣ ಬನ್ನಿ. ಶ್ರೀನಿವಾಸ್ಪುರ ತಾಲೂಕು ಯಲ್ದೂರು ಗ್ರಾಮದಲ್ಲಿ ಶ್ರೀ ವಾಸವಿ ಕನ್ಯಕಾ ಪರಮೇಶ್ವರಿ ದೇವಾಲಯ ಈ ಒಂದು ವಾಸವಿ ರಸ್ತೆಯಲ್ಲಿ ಇದೆ. ಈ ಒಂದು ವಾಸವಿ ರಸ್ತೆಯಲ್ಲಿರ್ತಕ್ಕಂಥ ಆಲಯದಲ್ಲಿ ಒಂದು ವಿಶೇಷವಾದಂತಹ ಪೂಜಾ, ಅಮ್ಮನವರ ಆತ್ಮಾರ್ಪಣಾ ದಿನವಾಗಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ವಾಸವಿ ಆಲಯಗಳಲ್ಲಿ ನಡೀತಾ ಇದೆ. ಯಲ್ದೂರಿನ ಆರ್ಯವೈಶ್ಯ ಮಹಾಮಂಡಳಿಯ ಅಧ್ಯಕ್ಷರು ಮಾತಾಡ್ತಿದ್ದಾರೆ. ಏನು ಮಾತಾಡ್ತಿದ್ದಾರೆ ಅನ್ನೋದನ್ನು ನಾವು ಆಲಿಸೋಣ ಬನ್ನಿ.
ಇದು ನಮ್ದು ಯಲ್ದೂರು ವಾಸವಿ ದೇವಸ್ಥಾನ ಅಂದ್ರೆ ಎಲ್ಲ ಕಡೆ ಏನಾಗಿದೆ ಅಂದ್ರೆ, ವಾಸವಿ ದೇವಸ್ಥಾನ ಅಂದ್ರೆ ಖಾಲಿ ವೈಶ್ಯ ಮಾತ್ರ ಹೋಗ್ತಾರೆ. ನಾವೇನ್ ಮಾಡಿದೀವಿ ಅಂದ್ರೆ, ವಾಸವಿ ದೇವಸ್ಥಾನ ವೈಶ್ಯಕ್ಕೆ ಮಾತ್ರ ಸೀಮಿತ ಅಲ್ಲ, ಎಲ್ಲರೂ ಬರ್ಬೇಕು ಅನ್ನೋ ಉದ್ದೇಶದಿಂದ ಸಾಯಿಬಾಬಾನ ಪ್ರತಿಷ್ಠೆ ಮಾಡಿದೀವಿ. ಈ ಸಾಯಿಬಾಬಾ ಪ್ರತಿಷ್ಠೆ ಆದಾಗ್ಲಿಂದ ತುಂಬಾ ಜನ ಸಾಯಿಬಾಬಾ ಭಕ್ತಾದಿಗಳು ಬರ್ತಾರೆ. ಇಲ್ಲಿ ವೆಂಕಟರಮಣ ಸ್ವಾಮಿ ಇದೆ, ಸತ್ಯನಾರಾಯಣ ಸ್ವಾಮಿ ಇದೆ, ಅಷ್ಟಲಕ್ಷ್ಮಿಗಳಿದೆ, ನಗರೇಶ್ ಸ್ವಾಮಿ, ಲಲಿತಾದೇವಿ, ನವಗ್ರಹ, ದಂಪತಿ ಸಮೇತ ನವಗ್ರಹಗಳು. ಇದು ಅಪರೂಪ ಸಹ ನಿಮ್ಗೆ ಕಾಣಿಸ್ತಾ ಇರುತ್ತೆ. ದಂಪತಿ ಸಮೇತ ನವಗ್ರಹಗಳು ಇರಲ್ಲ ಅಂತದ್ದು ನಮ್ಮ ದೇವಾಲಯದಲ್ಲಿ ದಂಪತಿ ಸಮೇತ ನವಗ್ರಹಗಳು ಕೂಡ ಇಟ್ಟಿದ್ವಿ. ನಮ್ಮ ದೇವಸ್ಥಾನಕ್ಕೆ ನಮ್ಮ ಕುಲ ಬಾಂಧವರಲ್ಲದೆ ಇತರ ತುಂಬಾ ಜನ ಬೇರೆ ಜಾತಿ, ನಮ್ಮ ದೇವಸ್ಥಾನ ಕುಲ ಮತ ಭೇದ ಯಾವುದೇ ಇಲ್ಲ, ಎಲ್ಲರೂ ಜನ ಕೂಡ ಹಾಜರಾಗ್ತಾರೆ. ಎಲ್ಲ ದೇವ ಕಾರ್ಯಗಳ ನಡೀತಾ ಇರುತ್ತೆ. ನಮ್ಮ ದೇವಾಲಯದಲ್ಲಿ ಏನೇ ಅಂದ್ರೂ ಕೂಡ ಅದ್ ನಡೆಯುತ್ತೆ. ನಮ್ಮ ವಾಸವಿ ಪವರ್ ಹಂಗಿದೆ.
ಈ ಒಂದು ವಾಸವಿ ಆಲಯದಲ್ಲಿ ಶಿರಡಿ ಬಾಬಾ ಮೂರ್ತಿಯನ್ನು ಸಹ ಸ್ಥಾಪನೆ ಮಾಡಿ ಪ್ರತಿನಿತ್ಯ ಪೂಜೆ ಮಾಡ್ತಾರೆ. ಹಾಗೆ ಗಣೇಶ, ಈಶ್ವರ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿ ಪ್ರತಿನಿತ್ಯ ಪೂಜೆ ಮಾಡುವಂಥ ಒಂದು ಪದ್ಧತಿ ಇಲ್ಲಿದೆ. ಹಾಗೆ ವೆಂಕಟರಮಣ ಸ್ವಾಮಿ ನೋಡ್ತಿದ್ದೀವಿ, ಪೂಜೆ ಮಾಡಿರುವಂಥದ್ದು ಕಾಣ್ತಾ ಇದೆ. ಹಾಗೆ ಸತ್ಯನಾರಾಯಣ ಸ್ವಾಮಿಯನ್ನು ಸಹ ನಾವಿಲ್ಲಿ ನೋಡ್ತೇವೆ. ಇದರ ಜೊತೆಗೆ ಪಾರ್ವತಿ ಮಾತೆಯನ್ನು ಸಹ ನೋಡ್ಬೋದು. ಈಗ ಅಭಿಷೇಕ ನಡೀತಿದೆ, ನೋಡೋಣ.
ಭಕ್ತರಿಂದ ವಾಸವಿ ಮಾತೆಯ ವಿಗ್ರಹಕ್ಕೆ ಹಾಲಿನ ಅಭಿಷೇಕವನ್ನು ಮಾಡ್ತಿದ್ದಾರೆ. ಭಕ್ತಾದಿಗಳು ತಾವು ಬಂದು ಹಾಲಿನ ಅಭಿಷೇಕವನ್ನು ಮಾಡ್ತಾ ಇರ್ತಕ್ಕಂಥ ಇದೊಂದು ದೃಶ್ಯ ಆಗಿದೆ. ಇದರ ಜೊತೆ ಜೊತೆಗೆ ಇಲ್ಲಿ ಹೋಮ ಕಾರ್ಯಗಳು ಸಹ ನೆರವೇರಿಸಿದ್ದಾರೆ. ಆತ್ಮಾರ್ಪಣಾ ದಿನವಾಗಿ ಇಲ್ಲಿ ಹೋಮಗಳನ್ನು ಹಮ್ಮಿಕೊಂಡಿದ್ದಾರೆ. ಈ ಹೋಮಗಳನ್ನು ದಂಪತಿಗಳು ನೆರವೇರಿಸ್ತಾ ಇರ್ತಕ್ಕಂಥದ್ದು ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಬನ್ನಿ.
ಮೃತ್ಯುದೋಷ ನಿವಾರಣಮಸ್ತು. ಓಂ ಶತಮಾನಂ ಭವತಿ ಸದಾ ಯತ್ಪುರುಷಶತೇಂದ್ರಿಯಃ ಆಯುಷ್ಯೇವೇಂದ್ರಿಯೇ. ಓಂ ಪ್ರತಿಷ್ಠತಿ ಮನೋವಾಂಛಿತ ಫಲಸಿದ್ಧಿರಸ್ತು. ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮದೇವತಾಭ್ಯೋ ನಮಃ. ಆರಾಧನಾ ಓ ವಾಕ್ಯಂ ಕರ್ಮ ಕರಿಷ್ಯೆ. ಓಂ ದುರ್ಗಾ ಮಹಾಗಣಪತಿ ದೇವತಾಭ್ಯೋ ನಮಃ. ದುರ್ಗಾ ಮಹಾಗಣಪತಿ ಆರಾಧನಾ ಓ ವಾಕ್ಯಂ
ಅಲ್ಲಿ ನೀವೇ ಸಕಲಮು ನೀವೇ ವಾಸವಾಂಬ ಜೈ ವಾಸವಾಂಬ.
ಸಾಂಬ್ರಾಣಿ ಮಗಿ ಬಗಿಸುವ ಧೂಪ ದಾರತಿಯು ಹರಗು ಚಂದನ ಧೂಪ ಗುಗುಳ ಸಾಂಬ್ರಾಣಿ ಮಗಿ ಬಗಿಸುವ ಧೂಪ.
ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿಯನ್ನು ನೀಡಿ.
ದರ್ಶನ ಮಾಡಿ ಮಾಡಿ ನಮ್ಗೆ ಅದು ಒಂದು ಮನಸ್ಸಲ್ಲಿ ಅದೊಂದು ಅಮ್ಮ ಇದಿತ್ತು ಸಂಕಲ್ಪ. ಆಗಿಂದ ನನ್ಗೆ 10 ವರ್ಷದಿಂದ ಅಮ್ಮನ್ ಬರೋದು ಪ್ರತಿದಿನ ನೋಡ್ಲೇಬೇಕು, ದರ್ಶನ ಮಾಡ್ಕೊಳ್ಳೇಬೇಕು, ಮನಃಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ.
ನಿಮಗೆ ಮನಃಶಾಂತಿ ಸಿಗುತ್ತೆ. Thank you very much.